Hi friends, welcome back to my channel. So ಇದು ಬಂದು ಒಂದು ಮಿನಿ ವ್ಲಾಗ್. ನಾನು ಸ್ಯಾಟರ್ಡೇ ಪೌರ್ಣಮಿ ಇತ್ತು, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಯಾವ ದೇವಸ್ಥಾನ ಅಂದರೆ ಶ್ರೀ bhande ಮಹಾಕಾಳಿ temple ಅಂತ. ಇದು ಬಂದು ಗುಟ್ಟಳ್ಳಿ ಕಡೆ ಬರುತ್ತೆ, ಕೆಂಪೇಗೌಡ ನಗರ್ ಅಂತ ಏನೋ ಹೇಳ್ತಾರೆ ಇದಕ್ಕೆ. ಗೂಗಲಲ್ಲಿ ಸಿಗುತ್ತೆ ನಿಮಗೆ ಟೈಪ್ ಮಾಡಿದ್ರೆ. ಇದು ಬಂದು ಮೂಲ ಉದ್ಭವ, ಆ ತಾಯಿ ಯಾವುದನ್ನು ಪ್ರತಿಷ್ಠಾಪನೆ ಮಾಡಿ ಮೂರ್ತಿ ಕಿತ್ತಿ ಥರ ಮಾಡಿರೋದಲ್ಲ, ಅದು ಮೂಡಿರೋ ದೇವರು. ನಾನು ನಾನು ನನ್ನ ಫ್ರೆಂಡ್ ಒಂದ್ಸಲ ವಿಸಿಟ್ ಮಾಡಿದ್ವಿ ಇಲ್ಲಿಗೆ. ಸೊ ಆಮೇಲೆ ನನಗೆ ಯಾಕೋ ಮತ್ತೆ ಒಂದ್ಸಲ ಹೋಗೋಣ ಅನ್ನಿಸ್ತು. ಸೊ ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡೆ. ಮತ್ತು ಇಲ್ಲಿಗೆ ಅಕ್ಕ ಭಾವ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ನಾನು ಸ್ವಲ್ಪ ಬೇಗನೆ ಹೋಗಿ ನನ್ನ ಪೂಜೆ ಏನೇನು ಮಾಡಿಸ್ಬೇಕಿತ್ತು ಅದೆಲ್ಲ ಮಾಡಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಅವರು ನನ್ನ ಪೂಜೆಗೆ ಹೋಗೋ ಟೈಮಲ್ಲಿ ಎನ್ ಎಂಟ್ರಿ ಆದರು. ಸೊ ನಂದೆಲ್ಲ ಮುಗಿಸ್ಕೊಂಡ್ಮೇಲೆ ಅವ್ರಿಗೆ ಸ್ವಲ್ಪ ಹೊತ್ತು ಕಾಯ್ದೆ. ಇಲ್ಲಿ ಒಂದು ಮರ ಇದೆ, ಆ ಮರದ ಕೆಳಗಡೆ ಏನೋ ತಾಯಿ ನೆಲೆಸಿದ್ರು ಅನ್ನೋದು ನನಗೆ ಅದು ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ, ಯಾರೋ ಹೀಗೆ ಹೇಳಿದ್ದು. ಸೊ ನಾವು ಅಂದ್ಕೊಂಡಿದ್ದು ಆಗತ್ತೆ, ಆ ಮಡ್ಲಕ್ಕಿ ಕೊಡ್ತೀವಿ ಏನಾದರೂ ಅನ್ಕೋಬೋದು ನೀವು. ಕೆಲವರು ನಿಂಬೆ ಹಣ್ಣಿನ ದೀಪ ಹಚ್ತೀವಿ ಅಂತ ಕೇಳ್ಕೊತಾರೆ. ಸೊ ಹಾಗೆ ಅಲ್ಲಿ ದೀಪ ಕೂಡ ಹಚ್ಚಿದ್ರು. ಸೊ ಅಲ್ಲಿ ಯಾರೋ ಮ ಮೆರವಣಿಗೆ ದೇವ್ರು ಕೂಡ ಹೊರಡಿಸಿದ್ರು. ಮತ್ತು ಅನ್ನ ಸಂತರ್ಪಣೆ ಇತ್ತು, ಅದು ಪೌರ್ಣಮಿ ಆಗಿದ್ದರಿಂದ. ಪ್ರಸಾದ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಪ್ರಸಾದ ಕೊಟ್ಟರು ನೋಡಿ ಎಷ್ಟು ವೆರೈಟೀಸ್ ಮಾಡಿಸಿದ್ದಾರೆ. ನಾವು ಅದೇ ಮಾತಾಡ್
ತುಂಬ ಜನ ಇದ್ದರು. ಮತ್ತು ಪಾಯಸ ಎಲ್ಲನೂ ಅಷ್ಟೇ ಟೇಸ್ಟಿಯಾಗಿತ್ತು. ಪ್ರಸಾದ ಎಷ್ಟು ಬೇಕೋ ಅಷ್ಟು ತಿನ್ಬೋದಿತ್ತು, ಮಾತ್ರ ವೇಸ್ಟ್ ಮಾಡೋಂಗಿರಲಿಲ್ಲ. ನನಗೂ ಇಶ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಎಕ್ಸ್ಪೆಷಲಿ ನನಗೆ ಊಟನೇ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾವುದೇ ಊಟ ಆದ್ರೂ. ಇನ್ನು ಪ್ರಸಾದ ಅಂತೂ ಮೊದಲೇ ಇಷ್ಟ ಆಗಲ್ಲ ವೇಸ್ಟ್ ಮಾಡೋದಕ್ಕೆ. ಅದು ಹೇಗೆ ಇದ್ದರೂ ತಿನ್ನಬೇಕು. ಪಾಪ ಎಷ್ಟು ಜನ ಊಟ ಎಲ್ಲ ನೀರಿಲ್ಲದೆ ಎಂತೆಂಥದನ್ನ ತಿಂತಾರೆ ಅಂತ ನಾವು ಎಷ್ಟು ವೀಡಿಯೋಸ್ಗಳಲ್ಲಿ ನೋಡಿರ್ತೀವಿ. ಸೊ ಹಾಗಾಗಿ ನಾನೆಲ್ಲರಿಗೂ ಒಂದು ರಿಕ್ವೆಸ್ಟ್ ಅಂದರೆ, ಫುಡ್ನ ಯಾರೂ ಕೂಡ ವೇಸ್ಟ್ ಮಾಡಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಂಡು ತಿನ್ನಿ. ಆಗಿಲ್ಲ ಅಂದರೂ ಫೋರ್ಸಿಬ್ಲಿ ಆದರೂ ತಿನ್ನಿ, ಯಾಕಂದರೆ ಅದು ವೇಸ್ಟ್ ಮಾಡೋದು ಚೆನ್ನಾಗಿ ಅನ್ಸೋದಿಲ್ಲ. ಸೊ ನನಗೂ ದರ್ಶನ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಇವ್ರು ಯಾರೋ ಇದು ಬೈಕ್ ಅಂತೆ, ಸೊ ಹಾಗೆ ಚೆನ್ನಾಗಿ ಅನ್ನಿಸ್ತು ಅಂತ ಅದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಅಕ್ಕ ಭಾವ ಜೊತೆನೇ ಹೊರಟೆ. ಅವ್ರು ನನ್ನ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡಿದ್ರು. ಆನ್ the way ಇದೊಂದು ಲೈನ್ಸ್ ನನಗೆ ತುಂಬ ಟಚ್ ಆಯಿತು ಮತ್ತು ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಅದು ಒಂದು ಕ್ಲಿಪ್ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಅಲ್ಲಿಂದ ಮನೆಗೆ ಕ್ಯಾಬ್ ಮಾಡ್ಕೊಂಡ್ಬಂದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ಇದು ಎಕ್ಸಿಬಿಷನ್ ನಡೀತಾ ಇದೆ, ತುಂಬ ಟ್ರಾಫಿಕ್ ಅಂತ. ಅದೇ ಆ ಸ್ಯಾಟರ್ಡೇನೂ ಇದ್ದಿದ್ದರಿಂದ ಫುಲ್ ಟ್ರಾಫಿಕ್. ಯಾವುದಾವುದೋ ಸಂಧಿ ಪಂದಿನಲ್ಲೆಲ್ಲ ಬಂದಿದ್ದೀವಿ ನಾವು ಆಟೋದವ್ರಿಗೆ. ಅದನ್ನೇ ಮಾತಾಡ್ತಾ ಇದ್ದೆ ನಾನು ಆಟೋ ಡ್ರೈವರ್ ಹತ್ರ. ಸೊ ತುಂಬ ರಿಸ್ಕಿ ಮೇಡಮ್ ಹಿಂಗೆ ಮಾಡಿದ್ರೆ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.